ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದೀನಿ ಸರ್. ಏನ್ ಅನುಭವಿಸಿದೀನಿ ಅಂದ್ರೆ ನನ್ಗೆ ಹೇಳ್ಕೋಬೇಕು.
ಅಂದರೆ ನೀವು ಎಲ್ಲೇ ಹೋಗಿ ಅದ್ರ ಬಗ್ಗೆ ಕೇಳಿದ್ರು ಈ ಒಂದು ಹಾವನ್ನ ನೀವೇ ಹೊಡೆದಿದ್ದೀರ, ಅದರದ್ದು ಪಾಪನೋ ಕರ್ಮನೋ ಅದು ನಿಮಗಿದೆ ಅನ್ನೋ ಥರ ಹೇಳ್ತಾ ಇದ್ರಾ?
ಹೌದು ಸರ್, ಅದನ್ನ ಹೊಡೆದೇ ಇಲ್ಲ ಸರ್. ಅದು ಬರೀ ನಾನು ಹೋಗ್ಬಿಡ್ಲಿ ಬಿಟ್ಬಿಡಿ ಅಂತ ಇದು ಬೇರೆ ಒಂದ್ ಬಂದು ಹೊಡೆದಿದ್ದದು ಸರ್.
ಹ್ಞೂ.
ನನ್ಗೆ ಮೈ ಕೈ ನೋವು, ಮತ್ತೆ ತಲೆ ನಿಲ್ತಿರ್ಲಿಲ್ಲ.
ಹಾಂ. ಹ್ಞೂ
ತಲೆಯಲ್ಲಿ ನೂರೇ ಯೋಚನೆ, ಯಾರೋ ಒಬ್ರು ಹೋಗ್ಬಿಟ್ರೆ ಅದು ಒಂದ್ ವಾರವರೆಗೂ ಹೋಗ್ತಿರ್ಲಿಲ್ಲ.
ಹ್ಞೂ
ಅದ್ ನಾನೊಬ್ನೇ ಮಾತಾಡ್ಕೊಂಡ್ ಮನ್ಸಲ್ಲೇ ಮಾತಾಡ್ತಾನೆ ಇರೋದು ಅದು.
ಹ್ಞೂ ಹ್ಞೂ
ನಾನು ಹಿಂಗ್ ಬೋದ್ಬಿಟ್ಟೆ, ಹಿಂಗ್ ಮಾಡ್ಬಿಟ್ಟೆ, ನಾನು ಹಿಂಗ್ ಅನ್ಬಿಟ್ಟ ಹಿಂಗ್ ಅನ್ಬಿಟ್ಟ ಅನ್ಬಿಟ್ಟು ಒಂದು ವಾರವರೆಗೂ ಹೋಗ್ತಾನೆ ಇರ್ಲಿಲ್ಲ.
ಓ, ಅದೇ ನಿಮ್ಮ ತಲೆಯಲ್ಲಿ ಕೂತ್ಕೊಳ್ಳೋದು.
ನನ್ಗೆ ಯಾ ಹಾ ಅದೇ ಇರೋದು.
ಹ್ಞೂ
ಯಾಕೆ ಹಿಂಗ್ ಆಗ್ತೈತೆ, ಯಾಕೆ ಹಿಂಗ್ ಆಗ್ತೈತೆ ಅವ್ನು ನಾನು ಸುಮಾರು ಕಡೆ ಮಾಡ್ದೆ.
ಹ್ಞೂ
ಆಮೇಲೆ ಆ ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಮೂರ್ ಮೂರ್ ದಿವಸ ಮನೆ ಕೊಡೋದು, ಹೊರಗಡೆ ಎಲ್ಲೂ ಹೋಗಂಗಿಲ್ಲ.
ಹ್ಞೂ ಓಕೆ. ಹಾಂ.
ಅಮಾವಾಸ್ಯೆ ಮೂರ್ ದಿವಸ ಬರೋಕ್ ಮುಂಚೆನೆ ಮನೆ ಕೊಡೋದು.
ಹ್ಞೂ ಹ್ಞೂ
ಅಮಾವಾಸ್ಯೆ ಕಳ್ದು ಎರಡ್ ದಿವಸ ಆದ್ಮೇಲೆ ಆಮೇಲೆ ಎತ್ತಿ ನಾನ್ ಕೆಲಸ ಮಾಡ್ಬೇಕು.
ಐದು ದಿನ ನೀವು ಮನೇಲಿರಬೇಕು ಆ ಥರ.
ಮನೇಲೇ ಇರ್ಬೇಕು, ಹೊರಗಡೆ ಹೋಗಂಗಿಲ್ಲ, ಹೋಗಕ್ ಮನ್ಸ್ ಕೊಡಲ್ಲ, ಊಟ ಮಾಡಕ್ ಮನ್ಸ್ ಕೊಡಲ್ಲ.
ಹಾಂ.
ನಾನು ಎಲ್ಲಿ ಹೋದ್ರು ಹೆಣ್ಣು ಒಪ್ಕೊಳ್ಳೋರು.
ಹ್ಞೂ
ಒಪ್ಕೊಂಡು ಮನೆಗ್ ಬಂದ ತಕ್ಷಣ ಫೋನ್ ಮಾಡ್ತಿರ್ಲಿಲ್ಲ, ಏನಿಲ್ಲ, ರಿಜೆಕ್ಟ್ ಅಂತ ಹೇಳ್ತಿರ್ಲಿಲ್ಲ. ಹೆಣ್ಣು ಒಪ್ಕೊಳ್ಳೋರು, ಹೆಣ್ಣು ತಂದೆ ತಾಯಿನೂ ಒಪ್ಕೊಳ್ಳೋರು.
ಹಾಂ
ಹಾ ಸರಿ ಇನ್ನೇನ್ ಆಗುತ್ತೆ ಅನ್ಕೊಂಡ್ ಬರೋ ಅಷ್ಟ್ರಲ್ಲಿ ಮನೆಗ್ ಬಂದ್ರೆ ಕ್ಯಾನ್ಸಲ್.
ಹಾಂ. <laughs> ಈ ಥರ.
ಅದೇನ್ ಅದೇನ್ ಆಗ್ತಿತ್ತು ಅನ್ನೋದು ನನ್ಗೆ ಗೊತ್ತಾಗ್ತಲ್ಲ.
ಸೊ
ನಾನು ಸುಮಾರು ಇವ್ರ ಹತ್ರ ಎಲ್ಲ ಈ ತರ ಆಗ್ತೈತೆ, ಈ ತರ ಆಗ್ತೈತೆ, ನನ್ಗೆ ಗೊತ್ತಿಲ್ಲ ಸರ್. ಮೆರಕಲ್ ತರ ಆಗ್ಬಿಟ್ಟೈತೆ.
ಹಾಂ.
ನನ್ಗೆ ಒಂಥರ ಆಶ್ಚರ್ಯ, ಪ್ರಪಂಚದಲ್ಲಿ ಈ ತರ ಎಲ್ಲ ಇದೆಯಾ ನನ್ಗೆ ಗೊತ್ತಿರ್ಲಿಲ್ಲ. ನಾನ್ ನಿಜವಾಗೂ ನಿಮ್ ವಿಡಿಯೋ ನೋಡೇ ನಾನು ಈ ತರ ಆ ಚೆನ್ನಾಗಾಗಿರೋದು.
ಹ್ಞೂ ತುಂಬ ಒಳ್ಳೆಯದಾಯಿತು. ಈ ಥರ ಅಂದರೆ ಒಂದು ಹನ್ನೆರಡು ವರ್ಷದ ಸಮಸ್ಯೆ ಒಂದು ದಿವಸದಲ್ಲಿ ಕ್ಲಿಯರ್ ಆಯಿತು ಅಂದಾಗ ಇದಕ್ಕಿಂತ ಇನ್ನೇನು ಉದಾಹರಣೆ ಬೇಡ.
ನನ್ಗೆ ಇದಕ್ಕಿಂತ ಕೋಟಿ ಕೋಟಿ ಕೊಟ್ಟಂಗ ಆಗ್ಬಿಟ್ಟದೆ ಸರ್ ನನ್ಗೆ ಇವಾಗ.
ಇದರಲ್ಲಿ ಒಂದು ಹೊಸ ಜೀವನ ನಿಮಗೆ
ತಲೆನೇ ನಿಲ್ತಾ ಇಲ್ಲ. ಹೌದು, ಹೊಸ ಜೀವನ ಒಂಥರ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಸ್ಟಾರ್ಟ್ ಆಗೈತೆ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ ಒಂದು ಇನ್ನೊಂದು ವಿಶೇಷವಾದ ಕೇಸು. ಇವರು ನಮ್ಮ mysure ಭಾಗದವ್ರದ್ದು ಒಂದು ಕೇಸ್ ಅಟೆಂಡ್ ಮಾಡಿ ನಾನು ಅವ್ರನ್ನ ಲೈನ್ ತೊಗೊಂಡಿದ್ದೀನಿ ಮಾತಾಡ್ಸೋಕ್ಕೆ. ಏನಂದರೆ ಒಂದು ನಾಗರಾವನ್ನು ಒಂದು ಒಡೆದು, ಅದು ಹನ್ನೆರಡು ವರ್ಷ ಹಿಂದೆ ಯಾವಾಗ ಹೊಡೆದಿರೋದು, ಬಟ್ ಆ ಒಂದು ಮೆಮೊರಿ ತಲೆಯಲ್ಲಿ ಇಟ್ಕೊಂಡು ಒಂದು ವಿಚಿತ್ರವಾದ ಸಮಸ್ಯೆನಲ್ಲಿ ತೊಂದರೆಯಲ್ಲಿ ಅವರು ಅವ್ರ ಜೀವನ ಇತ್ತು. ಸೊ ಅವರನ್ನೇ ಮಾತಾಡಿಸ್ತೀನಿ ಡೈರೆಕ್ಟಾಗಿ, ಅವರು ಅವ್ರ ವಿಚಾರ ಹೇಳ್ತಾರೆ. ಅದಾದಮೇಲೆ bhagavan ಸರ್ ಏನು ಅದನ್ನು ಯಾವ ಥರ ರೆಡಿ ಮಾಡಿದ್ರು ಏನಿತ್ತು ಹೇಳ್ತಾರೆ. ಸರ್ ನಮಸ್ಕಾರ,
ನಮಸ್ಕಾರ ಸರ್, ಆರಾಮಿದ್ದೀನಿ ಸರ್, ನೀವ್ ಆರಾಮಿದ್ದೀರಾ ಸರ್?
ಆರಾಮಿದ್ದೀರಾ? ಹಾಂ, ನಾವು ಆರಾಮಿದ್ದೀವಿ. ಇದು ನಿಮ್ಮದು ಸಮಸ್ಯೆನೇ ಒಂದು ರೀತಿ ಯಾರೋ ಏನೋ ಒಂದು ರೀತಿ ವಿಚಿತ್ರವಾಗೇ ಇದೆ.
ಹೌದೌದು
ಸೊ ಅದು ಯಾವ ಥರ ಸಮಸ್ಯೆ, ಅದು ಹೆಂಗೆ ನೀವು ಆ ಮೆಮೊರಿನಲ್ಲಿ ಇಟ್ಕೊಂಡು ಯಾವುದೋ ಒಂದು ಹನ್ನೆರಡು ವರ್ಷದ ಹಿಂದೆ ಆಗಿದ್ದ ಘಟನೆ
ಸರ್. ಅದು ಒಂದು ಮೋರಿ ಇತ್ತು. ಮೋರಿಲಿ ನಾಗರಾವು ಇತ್ತು ಅಂತ ನಮ್ಗೆ ಗೊತ್ತಿಲ್ಲ. ನಮ್ ತಂದೆ ಕ್ಲೀನ್ ಮಾಡ್ತಾ ಇದ್ರು.
ಮೋರಿ ಕ್ಲೀನ್ ಮಾಡ್ತಾಯಿದ್ರು. ಹಾಂ.
ಮೋರಿ ಕ್ಲೀನ್ ಮಾಡ್ತಾ ಇದ್ರು. ನಮ್ ತಂದೆಯವ್ರು ಏನ್ ಮಾಡಿದ್ರು, ಕಲ್ಲೆತ್ತಿದ್ರು.
ಹ್ಞೂ
ಕಲ್ಲೆತ್ತ ತಕ್ಷಣ ನಾ ಏನ್ ಮಾಡ್ದೆ, ಹಾವೈತೆ ಬಿಟ್ಬಿಡಪ್ಪ ಅಂತ ನಾನಂತ ಅಂದೆ. ಆಗ ಏನ್ ಮಾಡಿದ್ರು, ನಾಲ್ಕೈದು ಜನ ಸುತ್ಕೊಂಡ್ಬಿಟ್ರು.
ಹಾಂ. ಓಹೋ, ಜನ ಅಕ್ಕಪಕ್ಕ.
ಅದು ಹಾ ನಾ ಏನ್ ಮಾಡ್ಲಿ, ಹೋಗ್ಬಿಡ್ಲಿ ಬಿಟ್ಬಿಡು ಹೊಡಿಬೇಡ ಅಂತ ನಾ ಅಂದೆ. ಅವ್ನ್ ಯಾರೋ ಇನ್ನೊಬ್ಬ ಬೇರೆಯವ್ನ ಇದ್ದವ್ನ್ ಬಂದೇನ್ ಸಡನ್ ಆಗಿ ಹೊಡ್ಬಿಟ್ಟ.
ಹ್ಞೂ. ಓ ಓಕೆ.
ಅವಾಗಿಂದ ಪ್ರಾಬ್ಲಮ್ ಸರ್. ನಾನು ನಾನು ಹೊಡೆದೇ ಇಲ್ಲ. ನಾನು ಯಾರ ಕಡೆ ಎಲ್ಲಿ ಹೋದ್ರುನು ನೀನೇ ಹೊಡೆದಿದ್ಯಾ, ನೀನೇ ಹೊಡೆದ ಸರ್.
ಹ್ಞೂ
ನಾನು ನಾವು ಕಂಡ್ರೇನೆ ಭಯ, ನಾನು ಹೊಡೆಯಲ್ಲ ಅಂತ ಮಾವು ಮಂತ್ರವಾದಿ ಕರ್ಕೊಂಡು ಹೋಗಿ ಯಾರು ಸುಮಾರು ಜನ ಹತ್ರ ಹೋಗಿದ್ದೀನಿ, ಯಾರು ಕೇಳಿದ್ರು ನೀನೇ ಹೊಡೆದಿದ್ಯಾ ಅಂತ.
ಹಾಂ ಹಾಂ
ಸರ್ ನಾನು ಹೊಡೆದಿಲ್ಲ ಹೊಡೆದಿಲ್ಲ, ನೀನ್ ತೋರ್ಸಿದೆ ಅಲ್ವಾ ಸರ್?
ಹ್ಞೂ ಹ್ಞೂ
ನಾನು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದೆ, ಅವ್ನ್ ಬಂದ್ ಹೊಡೆದಿದ್ದು ಅವ್ನ್ ತಪ್ಪು ತಾನೆ, ನಂದ್ ಯಾಕೆ ಸರ್ ತಪ್ಪಾಗುತ್ತೆ? ನಾನು ಸುಮಾರು ಜನಕ್ಕೆ ಯಾರ ಹತ್ರ ಹೋಗಿ ಕೇಳಿದ್ರು ಇದೇ ತರ ಹೇಳೋರು.
ಓಕೆ. ಹ್ಞೂ
ಸರಿ ಆಯ್ತು ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟೆ. ಆಮೇಲೆ ಇಪ್ಪತ್ತು ವರ್ಷದಿಂದ ಯಾರೋ ಲವರ್ಸ್ಗಳು ಅವ್ರ ತಂದೆ ತಾಯಿ ಕತ್ ಕತ್ತರಿಸ್ಬಿಟ್ಬಿಟ್ಟಿರೋದು.
ಹಾಂ ಹಾಂ ಹಾಂ
ಅವರು ಅವ್ರು ಯಾರು ಅಂತ ನನ್ಗೆ ಗೊತ್ತಿಲ್ಲ.
ಹ್ಞೂ
ಅವರು ಆಮೇಲೆ ಅಲ್ಲಿ ಅಲ್ಲಿ ಹೋದ್ರೆ ನಿಂಗೆ ಇದೊಂದು ಇದೊಂದು ಎರಡು ಇದೆಯಪ್ಪ ಅಂತಾರೆ. ಸರ್ ನಾನು ಅವ್ರು ಯಾರು ಅಂತ ಗೊತ್ತಿಲ್ಲ, ನಾನು ಅವ್ರಿಗೆ ಪರಿಚಯ ಇಲ್ಲ, ಅವ್ರಿಗೆ ಏನು ಮಾಡಿಲ್ಲ, ನಮ್ ಕಡೆಯಿಂದನೇ ಏನೂ ಆಗಿಲ್ಲ, ಇಲ್ಲ ಅವ್ರು ನಿಮ್ ತಂದೆ ಕಡೆಯವರು ಅಂತ.
ಸೊ ಹ್ಞೂ ಹ್ಞೂ ಹ್ಞೂ
ನಾನ್ ನನ್ ತಂದೆ ಕಡೆಯವ್ರಾದ್ರೆ ನಮ್ ತಂದೆಯವ್ರು ಯಾವ್ಬೇಕು, ಇಲ್ಲ ಅವ್ರನ್ನ ಕತ್ತರಿಸಿರೋರ್ಗ್ ಆಗ್ಬೇಕು. ನಮ್ಗೆ ನಾನ್ ಏನ್ ಪಾಪ ಮಾಡಿದೀನಿ, ಅವ್ರ ಮಖ ನೋಡಿಲ್ಲ, ಏನಿಲ್ಲ ಏನಿಲ್ಲ, ನಮ್ಗೆ ಯಾಕಿದು ಅಂತ ನಾನು ಯೋಚನೆ ಮಾಡ್ದೆ.
ಹಾಂ ಹ್ಞೂ
ಇಲ್ಲ ಅದು ನಿನ್ ಬಂದ್ಬಿಟ್ಟೈತೆ ಅಂತ.
ಓಕೆ. ಹ್ಞೂ
ಸರಿ ಅದು ಸಾಲ್ವ್ ಮಾಡ್ಕೊಡಿ ಅಂತ ಸುಮಾರು ಜನಕ್ಕೆ ಹೋದೆ.
ಹ್ಞೂ
ಯಾರಾದ್ರೂ ಅಲ್ಲ, ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗಿತ್ತು ಸರ್ ಇದು.
ಹ್ಞೂ ಹತ್ತತ್ರ ಇವಾಗ ಹದಿಮೂರು ವರ್ಷ.
ಹನ್ನೆರಡ್ರಿ ಮನೆಯಿಂದ ಈಚೆ ಕಡೆ ಹೋಗಕ್ಕಲ್ಲ, ಜನಗಳು ಕಂಡ್ರೆ ಭಯ, ನಾನ್ ಚೆಂದ ಸೇರಕ್ ಹೋಗಲ್ಲ.
ಹ್ಞೂ ಹ್ಞೂ
ನನ್ ಕಂಡ್ರೇನೆ ನನ್ನ ಹತ್ರ ಹೆಲ್ಪ್ ಮಾಡ್ಸ್ಕೊಂತಾರೆ, ಕಂಡ್ರೆ ಆಮೇಲೆ ಇವ್ನ್ ಸರಿ ಇಲ್ಲ ಕಣೋ, ಇವ್ನ್ ಕೆಟ್ಟವನ್ ಕಣೋ ಅಂತ ಬೇರೆಯವ್ರ ಹತ್ರ ಹೇಳ್ಕೊಂಬರೋದು.
ಹ್ಞೂ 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 ಹ್ಞೂ
ಸಿಕ್ಕಾಪಟ್ಟೆ ಅನ್ಭವಿಸ್ಬಿಟ್ಟಿದೀನಿ ಸರ್. ಏನ್ ಅನ್ಭವಿಸಿದೀನಿ ಅಂತಂದ್ರೆ ನನ್ಗೆ ಹೇಳ್ಕೋಬೇಕು.
ಅಂದರೆ ನೀವು ಎಲ್ಲೇ ಹೋಗಿ ಅದ್ರ ಬಗ್ಗೆ ಕೇಳಿದ್ರು ಈ ಒಂದು ಹಾವನ್ನ ನೀವೇ ಹೊಡೆದಿದ್ದೀರ, ಅದರದ್ದು ಪಾಪನೋ ಕರ್ಮನೋ ಅದು ನಿಮಗಿದೆ ಅನ್ನೋ ಥರ ಹೇಳ್ತಾ ಇದ್ರಾ?
ಹೌದು ಸರ್, ಅದನ್ನ ಹೊಡೆದೇ ಇಲ್ಲ ಸರ್. ಅದು ಬರೀ ನಾನ್ ಹೋಗ್ಬಿಡ್ಲಿ ಬಿಟ್ಬಿಡಿ ಅಂತ ಇದು ಬೇರೆ ಒಂದ್ ಬಂದು ಹೊಡೆದಿದ್ದದು.
ಹ್ಞೂ ಬಟ್ ಅದ್ರದ್ದು ಎಲ್ಲ ಕಡೆ ಅದನ್ನೇ ಹೇಳ್ತಾ ಇದ್ದಿದ್ದು. ಬಟ್ ಹ್ಞೂ ಹ್ಞೂ ಸೊ ಇದು ಬಿಟ್ಟು ಇನ್ನೇನು ಬೇರೆ ಸಮಸ್ಯೆ ಮನೆ ಕಡೆ ನಿಮಗೆ ಇದ್ದಿದ್ದು?
ಹ್ಮ್, ಎಲ್ಲ ಕಡೆ ಅದನ್ನೇ ಹೇಳ್ತಾರೆ ಸರ್. ನಾ ಹಾ ಸರ್, ನನ್ಗೆ ಮೈ ಕೈ ನೋವು, ಮತ್ತೆ ತಲೆ ನಿಲ್ತಿರ್ಲಿಲ್ಲ.
ಹಾಂ ಹ್ಞೂ
ತಲೆಯಲ್ಲಿ ನೂರೇ ಯೋಚನೆ, ಯಾರೋ ಒಬ್ರು ಹೋಗ್ಬಿಟ್ರೆ ಅದು ಒಂದ್ ವಾರವರೆಗೂ ಹೋಗ್ತಿರ್ಲಿಲ್ಲ.
ಹ್ಞೂ
ಅದ್ ನಾನೊಬ್ನೇ ಮಾತಾಡ್ಕೊಂಡ್ ಮನ್ಸಲ್ಲೇ ಮಾತಾಡ್ತಾನೆ ಇರೋದು ಅದು.
ಹ್ಞೂ ಹ್ಞೂ
ನಾನ್ ಹಿಂಗ್ ಬೋದ್ಬಿಟ್ಟೆ, ಹಿಂಗ್ ಮಾಡ್ಬಿಟ್ಟೆ, ನಾನ್ ಹಿಂಗ್ ಅನ್ಬಿಟ್ಟ ಹಿಂಗ್ ಅನ್ಬಿಟ್ಟ ಅನ್ಬಿಟ್ಟು ಒಂದು ವಾರವರೆಗೂ ಹೋಗ್ತಾನೆ ಇರ್ಲಿಲ್ಲ.
ಓ, ಅದೇ ನಿಮ್ಮ ತಲೆನಲ್ಲಿ ಕೂತ್ಕೊಳ್ಳೋದು.
ನನ್ಗೆ ಯಾ ಹಾ ಅದೇ ಇರೋದು.
ಹ್ಞೂ
ಯಾಕೆ ಹಿಂಗ್ ಆಗ್ತೈತೆ, ಯಾಕೆ ಹಿಂಗ್ ಆಗ್ತೈತೆ ನಾನು ಸುಮಾರು ಕಡೆ ಮಾಡ್ದೆ.
ಹ್ಞೂ
ಆಮೇಲೆ ಆ ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಮೂರ್ ಮೂರ್ ದಿವಸ ಮನೆ ಕೊಡೋದು, ಹೊರಗಡೆ ಎಲ್ಲೂ ಹೋಗಂಗಿಲ್ಲ.
ಹ್ಞೂ ಓಕೆ. ಹಾಂ.
ಅಮಾವಾಸ್ಯೆ ಮೂರ್ ದಿವಸ ಬರೋಕ್ ಮುಂಚೆನೆ ಮನೆ ಕೊಡೋದು.
ಹ್ಞೂ ಹ್ಞೂ
ಅಮಾವಾಸ್ಯೆ ಕಳ್ದು ಎರಡ್ ದಿವಸ ಆದ್ಮೇಲೆ ಆಮೇಲೆ ಎತ್ತಿ ನಾನ್ ಕೆಲ್ಸ ಮಾಡ್ಬೇಕು.
ಐದು ದಿನ ನೀವು ಮನೇಲಿರಬೇಕು ಆ ಥರ.
ಮನೇಲೇ ಇರ್ಬೇಕು, ಹೊರಗಡೆ ಹೋಗಂಗಿಲ್ಲ. ಹೋಗಕ್ ಮನ್ಸ್ ಕೊಡಲ್ಲ, ಊಟ ಮಾಡಕ್ ಮನ್ಸ್ ಕೊಡಲ್ಲ.
ಹಾಂ.
ಊಟ ಹೊಟ್ಟೆ ಹಸಿತದೆ ಆದ್ರೂ ಊಟ ಮಾಡಕ್ ಮನ್ಸ್ ಬರಲ್ಲ.
ಸೊ ಇದು ಹನ್ನೆರಡು ವರ್ಷ ಹನ್ನೆರಡು ವರ್ಷದಿಂದನೂ ಇದು ಹಿಂಗೇನಾ?
ಏ ಯಾರ್ ತಿಂತಾರೋ. ಹೌದು ಸರ್, ಹನ್ನೆರಡು ವರ್ಷದಿಂದ ಹಿಂಗೇನೆ.
ಓ ಓಕೆ.
ನಾನು ಫ್ರೆಂಡ್ಶಿಪ್ ಸೇರೋಣ ಅಂತೀನಿ, ಫ್ರೆಂಡ್ಶಿಪ್ ಆಗಲ್ಲ. ಅವರು ಎಣ್ಣೆ ಹೊಡಿಯಕ್ ಕರೀತಾರೆ, ನನ್ಗೆ ಎಣ್ಣೆ ಆಗಲ್ಲ.
ಹ್ಞೂ ಹ್ಞೂ
ಎಣ್ಣೆ ಹೊಡೆದ್ರೆ ನಾಲ್ಕು ದಿವಸ ಐದು ದಿವಸ ಮನಿಕೊಂಬೇಕು.
ಅದು ಸಮಸ್ಯೆನೇ. ಹಾಂ.
ಅಯ್ಯೋ, ಓಸಿ ಸಮಸ್ಯೆ ಒಂದೊಂದ್ ನಿಮಿಷ ಕೊಡ್ತಾ ಇರ್ಲಿಲ್ಲ ಸರ್ ನನ್ಗೆ.
ಓಹೋ ಓಕೆ.
ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟು ಆಮೇಲೆ ನಾನು ಒಂದು ನಿಮ್ದು Swadesh Media ನೋಡ್ತಾ ಇದ್ದೆ.
ಹ್ಞೂ
ಅವಾಗ bhagavan ಗುರೂಜಿ ಅವರು ಈ ತರ ಎಲ್ಲ ಪ್ರಾಬ್ಲಮ್ಗಳು ಹೇಳ್ತಾ ಇದ್ರಲ್ಲ, ನನ್ಗೂ ಇದೇ ಇದೆ ಅಲ್ವಾ, ಸರಿ ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ.
ಹ್ಞೂ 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 ಹ್ಞೂ
ಆ ಟ್ರೈ ಮಾಡಿದ್ದು ಒಂದೇ ದಿವಸಕ್ಕೆ ನನಗೆ ಹೊಸ ಪ್ರಪಂಚ ತರ ಕಾಣ್ಬಿಡ್ತು.
ಒಂದೇ ದಿನದಲ್ಲಿ?
ಒಂದೇ ದಿನದಲ್ಲಿ ಸರ್.
ಸೂಪರ್.
ನನ್ಗಂತ ನನ್ಗೆ ಆಶ್ಚರ್ಯ ಆಗೋಯ್ತು.
ಈಗ ಹೀರೋ ಆಗ್ಬಿಟ್ಟಿದ್ದಾನೆ,
ನಾನ್ ಎಷ್ಟು ಜನ ಹತ್ರ ಹೋಗಿದ್ದೀನಿ, ಅದು ಮಸೀದಿಗೂ ಹೋಗಿದ್ದೀನಿ ಸರ್ ಇವಾಗ ಒಂದ್ ಎರಡ್ ತಿಂಗಳ ಹಿಂದೆ.
ಹ್ಞೂ ದರ್ಗಾಗೆಲ್ಲ? ಹಾಂ
ಹಾ, ದರ್ಗಾಗ್ ಹೋಗಿದ್ದೀನಿ. ಅವರು ಮತ್ತೇನು ಹುಟ್ಟು ಇದು ನೀವು ಹೊಸ ಪ್ರಪಂಚಕ್ಕೆ ಬಂದ ತರ ಮಾಡ್ಕೊಡ್ತೀನಿ ಅಂತ ಎಲ್ಲ ಮಾಡಿದ್ರು.
ಹಾಂ ಹಾಂ
ಆದ್ರೂ ಅದ್ ಕಮ್ಮಿ ಆಗಿಲ್ಲ.
ಓಕೆ.
ಹೋಗಿ ಎಲ್ಲೋದ್ರು ಇದೆ ನನ್ನ ಹಣೆ ಬರ ಬಿಡ, ನಮ್ಮ ಹಣೆ ಬರನೇ ಸರಿ ಇಲ್ಲ ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟಿದೆ. ಆಮೇಲೆ ನಿಮ್ದು ವಿಡಿಯೋಗಳು ಎಲ್ಲ ನೋಡ್ತಾ ಇರೋನಿ, ಬೆಳಿಗ್ಗೆ ಸಾಯಂಕಾಲ ಗಂಟ ನೋಡ್ತಾ ಇರೋನಿ.
ಹ್ಞೂ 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 ಹ್ಞೂ
ನೋಡೋಣ ಇದೊಂದು ಲಾಸ್ಟ್ ಟ್ರೈ ಮಾಡ್ಬಿಡೋಣ, ಟ್ರೈ ಮಾಡ್ಬಿಟ್ಟು ಆದ್ರೆ ಆಗ್ಲೇ ಆಗ್ತಾರ ಪಾಪ ಹಿಂಗೆ ಆಗ್ಬಿಡೋಣ ಅಂದ್ಬಿಟ್ಟು ನಾನು ಆಮೇಲೆ bhagavan ಗುರೂಜಿ ಅವ್ರ ಹತ್ರ ಫೋನ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿ ಫೋಟೋ ಕಳ್ಸು ಅಂದ್ರು, ಕಳಿಸ್ದೆ.
ಹ್ಞೂ ಹ್ಞೂ
ಹಿಂಗಿದ್ಯಪ್ಪ ಪ್ರಾಬ್ಲಮ್ಮು, ಅವರೇ ಹೇಳಿದ್ರು ನೀನ್ ಸತ್ತೋಗ್ಬೇಕಾಯ್ತಲ್ಲ ಬದುಕ್ಬಿಟ್ಟಿದ್ಯಲ್ಲ ಅಂತಂದ್ರು ಅವ್ರುವೆ.
<laughs> ಆ ಥರದ್ದು ತೊಂದರೆ ಕಾಣಿಸೈತೆ. ಹಾಂ.
ಹಾ ಹೌದು ಗುರುಜಿ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಗ್ಬೋದು ಗುರುಜಿ, ಬರೀ ಫೋಟೋದಲ್ಲೇ ನೋಡ್ಕೊಂಡು ಅಂತ ಹೇಳ್ದೆ.
ಹ್ಞೂ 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 ಹ್ಞೂ
ಇಲ್ಲಪ್ಪ ನಿಂಗೆ ಈ ತರ ಪ್ರಾಬ್ಲಮ್ ಇದೆ, ನಿನ್ನ ಕಾಯ್ತಾ ಇದೆ, ಟೈಮ್ ಕಾಯ್ತಾ ಇದೆ, ಅದು ನೋಡ್ ರೆಡಿ ಮಾಡಿಸ್ಕೊ ಅಂದ್ರು.
ಹ್ಞೂ ಓಕೆ.
ಆಮೇಲೆ ರೆಡಿ ಮಾಡ್ಸ್ಕೊಂಡ ತಕ್ಷಣ ನನ್ಗೆ ಮೊದ್ಲು ಯೋಚನೆ ಮಾಡ್ತಿದ್ದೆ ತಲೆಯಲ್ಲಿ ಸಿಕ್ಕಾಪಟ್ಟೆ.
ಹಾಂ. ಹ್ಞೂ
ಈಗ ಸಿಕ್ಕಾಪಟ್ಟೆ ಯೋಚನೆ ಇಲ್ಲ, ಒಂಥರ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ.
ಹ್ಞೂ
ಯಾರ ಏನೋ ಅನ್ಬಿಟ್ರೆ ಹೊಡೆಯಕ್ಕೆ ಹೋಗ್ಬಿಡೋದು, ಇಲ್ಲ ಬೈಯೋದು, ಬರೀ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಈ ತರ ಎಲ್ಲ ಮಾ ಮಾಡ್ತಿದ್ದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇವಾಗ ನಾಲ್ಕ್ ದಿವಸ ಆಯ್ತು, ನಾಲ್ಕ್ ಐದ್ ದಿವಸ ಆಯ್ತು.
ಹ್ಞೂ
ಐದ್ ದಿವಸದಿಂದ ತಾಳ್ಮೆ ಇದ್ದೀನಿ, ಒಂದು ಕೋಪ ಬರಲ್ಲ, ಏನಿಲ್ಲ, ಕೂಲಾಗಿದ್ದೀನಿ.
ಹ್ಞೂ ಓಕೆ ಓಕೆ. ಸೊ ಇದು ಬರೀ ನೀವು ಫೋಟೋ ನೋಡಿ ಅವರು ಅವ್ರ ಜಾಗದಿಂದ ರೆಡಿ ಮಾಡಿ ಕೊಟ್ಟಿದ್ದು.
ಹೌದೌದು, ಫೋಟೋ ನೋಡಿ ಅವ್ರ ಜಾಗದಲ್ಲೇ ರೆಡಿ ಮಾಡಿ.
ನೀವು ಅವರನ್ನು ಪರ್ಸ್ನಲಾಗಿ ಭೇಟಿ ಮಾಡಿಲ್ಲ, ಅವರು ನಿಮ್ಮನ್ನು ಭೇಟಿ ಮಾಡಿಲ್ಲ.
ಇಲ್ಲ ಇಲ್ಲ ಸರ್, ಅವರು ಪರ್ಸನ್ ಅವ್ರು ಎಲ್ಲಿದಾರೋ ನಾನು ಎಲ್ಲಿದ್ದೀನೋ.
ಹ್ಞೂ Okay okay. <laughs> ಸೊ ಏನು ಅನಿಸುತ್ತೆ ಈಗ ಇಷ್ಟು ಹನ್ನೆರಡು ವರ್ಷದ ಸಮಸ್ಯೆ ಹೆಚ್ಚು ಕಮ್ಮಿ ನಿಮ್ಮದು?
ನಾನ್ ಫೋನ್ ಮಾಡಿದೆ, ಫೋಟೋ ಕಳ್ಸಪ್ಪ ಅಂದ್ರು. ನನ್ಗೆ ಗೊತ್ತಿಲ್ಲ ಸರ್, ಮೆರಾಕಲ್ ತರ ಆಗ್ಬಿಟ್ಟೈತೆ.
ಹಾಂ.
ನನ್ಗೆ ಒಂಥರ ಆಶ್ಚರ್ಯ, ಪ್ರಪಂಚದಲ್ಲಿ ಈ ತರ ಎಲ್ಲ ಇದೆಯಾ ನನ್ಗೆ ಗೊತ್ತಿರ್ಲಿಲ್ಲ. ನಾನ್ ನಿಜವಾಗೂ ನಿಮ್ ವಿಡಿಯೋ ನೋಡೇ ನಾನು ಈ ತರ ಆ ಚೆನ್ನಾಗಾಗಿರೋದು.
ಹ್ಞೂ ತುಂಬ ಒಳ್ಳೆಯದಾಯಿತು. ಈ ಥರ ಅಂದರೆ ಒಂದು ಹನ್ನೆರಡು ವರ್ಷದ ಸಮಸ್ಯೆ ಒಂದು ದಿವಸದಲ್ಲಿ ಕ್ಲಿಯರ್ ಆಯಿತು ಅಂದಾಗ ಇದಕ್ಕಿಂತ ಇನ್ನೇನು ಉದಾಹರಣೆ ಬೇಡ.
ನನ್ಗೆ ಇದಕ್ಕಿಂತ ಕೋಟಿ ಕೋಟಿ ಕೊಟ್ಟಂಗ ಆಗ್ಬಿಟ್ಟದೆ ಸರ್ ನನ್ಗೆ ಇವಾಗ.
ಇದರಲ್ಲಿ ಒಂದು ಹೊಸ ಜೀವನ ನಿಮಗೆ
ತಲೆನೇ ನಿಲ್ತಾ ಇಲ್ಲ. ಹೌದು, ಹೊಸ ಜೀವನ ಒಂಥರ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಸ್ಟಾರ್ಟ್ ಆಗೈತೆ. ಸೊ ಮನೆ ಕಡೆ ಎಲ್ಲ ವಾತಾವರಣ ಹೆಂಗಿದೆ ಈಗ?
ಹೌದು ಸರ್, ನಾನಂದ್ರೆ ನಾನಿರೋದು ಒಬ್ನೇ ಇಲ್ಲಿರೋದು.
ಹಾಂ.
ನಮ್ಮ ಅಪ್ಪ ಅಮ್ಮ ಎಲ್ಲ ಊರಲ್ಲಿದ್ದಾರೆ.
ಹ್ಞೂ
ಅವು ಅಂದ್ರೆ ನಾನು ಸುಮಾರು ಮೂವತ್ತೊಂಬತ್ತು ವರ್ಷದಿಂದನೂ ಒಬ್ನೇ ಇರೋದು.
ಓಕೆ. ಏನು ಕೆಲಸ ಮಾಡ್ತೀರಾ?
ಸರ್, ನಾನು panipuri ಕೆಲಸ ಮಾಡೋದು.
panipuri ಕೆಲಸ. ಓಕೆ.
ಸ್ವಂತ ಅಂಗಡಿ ಇಟ್ಕೊಂಡಿದ್ದಾರಂತೆ.
ಹೌದು ಸರ್,
ಹ್ಞೂ ಸ್ವಂತ ಮಾಡ್ತಾಯಿದ್ದೀರಾ?
ಈಗ ಮದುವೆ ಆಗಕ್ಕೆ ಟ್ರೈ ಮಾಡ್ತಾವ್ರೆ.
ಹೌದು ಸರ್, ಸ್ವಂತ ಮಾಡ್ತಾ ಇದೀನಿ.
ಹ್ಞೂ ಹ್ಞೂ ಹೆಣ್ಣು ಹುಡುಕ್ತಾ ಇದ್ದೀರಾ ಈಗ?
ಹೌದು ಸರ್, ಹೆಣ್ಣು ಹುಡುಕ್ತಾ ಇದೀನಿ. ಅದು ನಾನು ಎಲ್ಲಿ ಹೋದ್ರು ಹೆಣ್ಣು ಒಪ್ಕೊಳ್ಳೋರು, ಒಪ್ಕೊಂಡು ಮನೆಗ್ ಬಂದ ತಕ್ಷಣ ಫೋನ್ ಮಾಡ್ತಿರ್ಲಿಲ್ಲ, ಏನಿಲ್ಲ, ರಿಜೆಕ್ಟ್ ಅಂತ ಹೇಳ್ತಿರ್ಲಿಲ್ಲ.
ಓಕೆ. ಹ್ಞೂ
ಹೆಣ್ಣು ಒಪ್ಕೊಳ್ಳೋರು, ಹೆಣ್ಣು ತಂದೆ ತಾಯಿನೂ ಒಪ್ಕೊಳ್ಳೋರು.
ಹಾಂ
ಹಾ ಸರಿ ಇನ್ನೇನ್ ಆಗುತ್ತೆ ಅನ್ಕೊಂಡ್ ಬರೋ ಅಷ್ಟ್ರಲ್ಲಿ ಮನೆಗ್ ಬಂದ್ರೆ ಕ್ಯಾನ್ಸಲ್.
ಹಾಂ.
ಈ ಥರ.
ಅದೇನ್ ಅದೇನ್ ಆಗ್ತಿತ್ತು ಅನ್ನೋದು ನನ್ಗೆ ಗೊತ್ತಾಗ್ತಲ್ಲ.
ಸೊ
ನಾನು ಸುಮಾರು ಇವ್ರ ಹತ್ರ ಎಲ್ಲ ಹೋಗಿ ಸರ್ ಈ ತರ ಆಗ್ತೈತೆ, ಈ ತರ ಆಗ್ತೈತೆ, ಏನಿಲ್ಲಪ್ಪ ರೆಡಿ ಮಾಡ್ಕೊಡ್ತೀನಿ ಅಂತ ದುಡ್ಡು ಇಸ್ಕೊಂತಾರೆ, ತಾಯ್ತ ಗೀತ ಎಲ್ಲ ಕಟ್ತಾರೆ, ಪೂಜೆ ಮಾಡ್ತಾರೆ, ಕುಡ್ಕೆ ಕೊಡ್ತಾರೆ, ತಗೊಂಡೋಗಪ್ಪ ನೀರ್ ಕೊಟ್ಬಿಡು ಅಂತಾರೆ.
ಹ್ಞೂ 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 ಹ್ಞೂ
ಏನನ ಮಾಡುದು ಸುಮಾರು ಮಾಡ್ದೆ ಸರ್. ನಾನುವೆ ನಾನು ಮಾಡ್ಬಾರ್ದೆಲ್ಲ ಮಾಡ್ಬಿಟ್ಟು ನನ್ಗೂ ಅಯ್ಯೋ
ಸೊ ಎಲ್ಲ ಪ್ರಯತ್ನಗಳು ಇಲ್ಲಿ ಫೇಲ್ಯೂರ್ ಆಗೈತೆ.
ಎಲ್ಲ ಫೇಲ್ಯೂರ್ ಆಗ್ಬಿಟ್ಟೈತೆ.
ಸೊ ಈಗ ಈಗೆಲ್ಲ ಅಂದರೆ ಕ್ಲಿಯರ್ ಆಯ್ತಲ್ಲ ಮೈಯಲ್ಲಿದ್ದಿದ್ದು ತೊಂದರೆ. ಸೊ ಈಗ ಟ್ರೈ ಮಾಡಿ ಹೆಣ್ಣು ಈಗ ಹುಡ್ಕೋಕ್ಕೆ ಯಾವುದಾದ್ರೂ ಒಳ್ಳೆ ಸಿಗಲಿ, ಸಿಗುತ್ತೆ.
ಹೌದು ಸರ್, ಎಲ್ಲ ಕ್ಲಿಯರ್ ಆಗ್ಬಿಟ್ಟಿದೆ. ಅಲ್ಲ, ಇವಾಗ ಹುಡ್ಕಕ್ಕೆ ಟ್ರೈ ಮಾಡ್ತಾ ಇದೀನಿ. ಇವಾಗೂ ಅಂತ ಇದಾರೆ.
ಹಾಂ ಹಾಂ
ಮೊದ್ಲು ನನ್ ಕಸ್ಟಮರ್ ಅನ್ನೋರು, ಏನ್ ಯಾವಾಗ ಕೋಪದಲ್ಲಿರುವ ಖುಷಿ ಖುಷಿಯಾಗಿ ಮಾತಾಡ್ತಾ ಇದೀಯಾ, ಮೊದ್ಲೇ ಏನು ಅಪ್ರೂಪ ಖುಷಿ ಖುಷಿಯಾಗಿ ಮಾತಾಡ್ತಾ ಇದೀಯಾ ಅಂತವ್ರೆ.
<laughs> ಚೇಂಜ್ ಕಾಣಿಸೈತೆ. ಹ್ಞೂ ಹ್ಞೂ ಅಂದರೆ ನಿಮ್ಮನ್ನು ರೆಗ್ಯುಲರಾಗಿ ನೋಡೋರಿಗೆ ಕಾಣಿಸೈತೆ ಏನೋ ಚೇಂಜ್ ಆಗಿದೆಯಾ ನೀನು ಅಂತ.
ನನ್ಗೆ ಆಶ್ಚರ್ಯ ಆಗೋಯ್ತು. ಹೌದು ಹೌದು ಹೌದು,
ಹ್ಞೂ
ಮುಖನೇ ಬದಲಾಗ್ಬಿಟ್ಟಿದೆ ಸರ್ ಅವರೆಲ್ಲ.
ಅವ್ರ ಕಸ್ಟಮರೇ ಅಂತವ್ರೆ, ಏನೋ ಗೊತ್ತು ಖುಷಿ ಖುಷಿಯಾಗಿ ಮಾತಾಡ್ತಾ ಇದೀಯಾ, ಖುಷಿಯಾಗಿ ಕೂಲ್ ಆಗಿದ್ಯಾ.
ಹ್ಞೂ ಹ್ಞೂ ನಿಮ್ಮ ಮುಖಾಚರ್ಯ ಕೂಡ ಬದಲಾಗೈತೆ ಅಂತವ್ರೆ ಇಲ್ಲಿ ಸರು.
ಹೌದು ಹೌದು ಸರ್, ಹೌದು.
ಹ್ಞೂ ತುಂಬ ಒಳ್ಳೇದಾಯಿತು.
ಅಂದ್ರೆ ನಮ್ದು ಫೋಟೋ ಬೇಕಾದ್ರೆ ಇದೆ ನೋಡಿ ಬೇಕಾದ್ರೆ ನೀವೇ.
ನಾವು ನೋಡ್ಬೋದು, ಜನಕ್ಕೆ ತೋರಿಸ್ಬೋದಾ?
ತೋರಿಸಿ ಸರ್, ಅದೇನಿಲ್ಲ ಪ್ರಾಬ್ಲಮ್ ಇಲ್ಲ, ಇರೋ ಸತ್ಯ ಹೇಳಕ್ ಏನ್ ಸರ್ ಭಯ, ಏನ್ ಭಯ ಪಡುವಂತ
ಅದನ್ನು
ಹ್ಞೂ ಹ್ಞೂ ಹ್ಞೂ
ಅವಶ್ಯಕತೆ ಇಲ್ಲ ಸರ್.
ಅಲ್ಲ, ನೀವು ಚೆನ್ನಾಗಾಗಿರೋದು ನಾಲ್ಕು ಜನಕ್ಕೆ ಗೊತ್ತಾಗಲಿ.
ಸೂಪರ್.
ಹೌದು ಸರ್, ಭಯ ಪಡೋದೇನಿಲ್ಲ, ಸತ್ಯ ಇರೋದು ಹೇಳ್ತಾ ಇದೀವಲ್ವಾ,
ಹಾಂ
ನೀವು ಯಾವ ಏರಿಯಾದಲ್ಲಿ ಇದಿಟ್ಟಿರೋದು panipuri ಅಂಗಡಿ?
ಭಯ ಪಡ ಸರ್ ನಾನು mysure ಭೋಗದಲ್ಲಿ ಇಟ್ಟಿದ್ದೆ ಸರ್.
ಭೋಗದಲ್ಲಿ. ಆ ಸುತ್ತಮುತ್ತ ಯಾರಾನ ನಮ್ಮ ವಿಡಿಯೋ ನೋಡೋರು ಯಾರಾನ ಬಂದರೆ ಮಾತಾಡಿಸ್ಲಿ ನಿಮ್ಮನ್ನಂತ.
ಹಾ ಬರ್ಲಿ ಸರ್. ಸರ್ ನಾನು ನಿಮ್ದು ಏಳು ವರ್ಷದಿಂದ ನೋಡ್ತಾ ಇರೋದು ಸರ್.
ಹ್ಞೂ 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 ಹ್ಞೂ
ಫಸ್ಟ್ ನಿಮ್ದು ಚಾನಲ್ ಅಲ್ಲಿ ತಳ್ಳಗಾಡಿ ಅಜ್ಜಿ ತಾತ ಇವ್ರ ಹತ್ರ ಹೋಗಿ ಮಾತಾಡ್ತಿದ್ರಿ ಗೊತ್ತಾ ಸರ್ ನಿಮ್ದು?
ಹ್ಞೂ ಒಳಿತು ಮಾಡು ಮನುಷ್ಯ. ನೋಡ್ಕೊಳ್ಳಿ ಆಯಿತಾ, ನಿಮ್ಮ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳಿ ಅಮ್ಮ.
ಅಪ್ಪ,
ಹಾಂ,
ನಾನು ಸತ್ತಿದ್ರೆ ನೀನು ಬರ್ಬೇಕು, ದೇವ್ರ ಸತ್ಯವಾಗಿ ನಾನು ಸತ್ತರೆ.
ಬರ್ತೀನಮ್ಮ. ಹಾಂ
ನಾನು ಸತ್ತೋಗಿದ್ರೆ ನನ್ನ ಜೀವ ಎತ್ತಾಗ್ಬೇಕು. ನನ್ನ ಮಗ ನನ್ನ ನೋಡೋದಿಲ್ಲ. ನನ್ನ ಮಗ.
ಹಾ, ಅವಾಗಿಂದ ನೋಡ್ತಾ ಇರೋದು ನಾನು ನಿಮ್ನ.
ಹ್ಞೂ ಸೊ ಅದು ಸರಳ ಜೀವನದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಆಗ.
ಹೌದು, ನೀವು ಎಲ್ಗೂ ಕೈ ಆಗದವ್ರಿಗೆ ಎಷ್ಟ್ ಜನ ಮಕ್ಳು ಏನು ಇಂತೆಲ್ಲ ಕೇಳ್ಕೊಂಡು ನಿಮ್ ಕೈಲಾದ ಸಹಾಯ ಮಾಡ್ಬಿಟ್ಟು ಬರ್ತೀರಲ್ಲ, ಆ ಅವಾಗಿಂದ ನೋಡ್ತಾ ಇರೋದು ಸರ್ ನಿಮ್ದು.
ಹಾಂ ಹ್ಞೂ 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 ಅಲ್ಲಿಂದ ನೋಡಿದ್ದೀರ, ಪರವಾಗಿಲ್ಲ, ತುಂಬ ಹಳಬರು ನೀವು.
ಹೌದು ಹೌದು ಹೌದು.
ಸೂಪರ್, ಒಳ್ಳೇದಾಯಿತು.
ನನ್ಗೆ ಯಾಕೆಂದ್ರೆ ಪ್ರಪಂಚದಲ್ಲಿ ಯಾರು ಒಳ್ಳೇದ್ ಮಾಡೋರ್ ಕಂಡ್ರೆ ನಂಗೆ ತುಂಬಾ ಇಷ್ಟ ಸರ್, ಅಂತವ್ರನ್ನೇ ನಾನು ಜಾಸ್ತಿ ನೋಡೋದು.
ನಾವು mysure ಕಡೆ ಬಂದಾಗ ಬರ್ತೀವಿ. ಹ್ಞೂ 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 mysure ಕಡೆ ಬಂದಾಗ ಭೇಟಿ ಮಾಡ್ತೀವಿ ನಿಮ್ಮನ್ನು.
ಆ, ಬನ್ನಿ ಸರ್, ಬನ್ನಿ ಸರ್.
ಹ್ಞೂ ಓಕೆ, ಒಳ್ಳೇದಾಗಲಿ ತಮಗೆ. ಹಾಂ, ಆದಷ್ಟು ಜಲ್ದಿ ಹೆಣ್ಣು ಸಿಗಲಿ ನಿಮಗೆ, ಮದುವೆ ಆಗಲಿ.
ಓ thank you sir. ನಿಮ್ಮಂತ ಆಶೀರ್ವಾದದಿಂದ ಎಲ್ಲ ಒಂದ್ ಕಡೆ ಸಿಗ್ತಾ ಬನ್ನಿ.
ಆಗುತ್ತೆ ಆಗುತ್ತೆ. ಹಾಂ, ಓಕೆ, ನಮಸ್ಕಾರ ನಮಸ್ಕಾರ.
ಆಯ್ತು ಆಯ್ತು ಸರ್, ಓಕೆ ಓಕೆ, ನಮಸ್ಕಾರ.
ಸೊ ಯಾವ ಥರ ಸರ್ ಇದು ಸಮಸ್ಯೆ?
ಸರ್, ಇದು ಇವ್ರಿಗೆ ಯಾವಾಗ ಹಾವು ಹೊಡೆದಾಕ್ತದೆ ಅನ್ನೋದು ಕಣ್ಣಲ್ಲಿ ನೋಡ್ಬಿಟ್ರು, ಕಣ್ಣಲ್ಲಿ ನೋಡ್ಬಿಟ್ರು ಅದು ತಲೆ ಒಳಗಡೆ ಮೆಮೊರಿಲಿ ಕೂತ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಓಡಿಸ್ಬಿಟ್ಟು ನಾವು ಓಡಿಸ್ಬಿಟ್ಟು ಅಂದ್ಬಿಟ್ಟು.
ಹೌದು.
ಇದು ಕೆಲವು ಜಾಗ ಏನಾಗುತ್ತೆ ಅಂದರೆ, ಎಲ್ಲಾದರೂ ಅಸ್ಟ್ರಾಲಜಿ ಕೇಳಕ್ಕೆ ಹೋದಾಗ, ಎಲ್ಲಾದರೂ ಹೋದಾಗ ಇವ್ರಿಗೆ ಗೊತ್ತಿಲ್ಲದೆ ಹೇಳ್ತಾರೆ, ನಮ್ಮ ಮನೆ ಒಂದು ಹಾವು ಬತ್ತು ಸರ್ ಹೊಡೆದ್ಬಿಟ್ಟು ಆವಾಗಿಂದ ತೊಂದರೆ ಐತೆ.
ಹಾಂ ಹಾಂ ಹ್ಞೂ <laughs> ಹಾಂ
ಅವರು ಅದನ್ನು ಮಲ್ಟಿಪ್ಲೈ ಮಾಡಿ ಇವ್ರು ಕೊಡ್ತಾರೆ ಉಡುಗೊರೆ.
ಸೊ ಅದನ್ನೇ ಮೇಯ್ನಾಗಿ ತೊಗೊತಾರೆ ಟಾಪಿಕ್.
ಅರ್ಥ ಆಯ್ತಾ?
ಹಾಂ
ಅದಲ್ಲದೆ ಇವ್ರಿಗೆ ಬಾಡಿ ಒಳಗಡೆ ಟೋಟಲ್ ಬಾಡಿಯಿಂದ ಒಳಗಡೆ, ಬಾಡಿಯಿಂದ ಹೊರಗಡೆ, ಒಳಗಡೆ ಬಂದು ಮೂರು negative, ಹೊರಗಡೆ ಬಂದು ಒಂದು negative.
ಹ್ಞೂ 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 ಹ್ಞೂ
ಇವರೊಬ್ಬರೇ ಕೂತ್ಕೊಂಡು ಮಾತಾಡ್ತಿರೋರು ಮನೇಲಿ.
ಹಾಂ ಹಾಂ ಆ ಥರ. ಹ್ಞೂ ಹ್ಞೂ ಹ್ಞೂ
ಹಾಂ, ಒಬ್ಬರೇ ಕೂತ್ಕೊಂಡು ಆ ಯಪ್ಪನ ಮುಖ ತೋರಿಸ್ತೀವಿ, ಅವ್ರು ಹೇಳಿದ್ದಾರೆ ತೋರಿಸಿ ಪರವಾಗಿಲ್ಲ ಅಂದಿದ್ದಾರೆ.
ಹ್ಞೂ ಹ್ಞೂ
ಎಷ್ಟು ವಿಕಾರ ಇತ್ತು, ಪಟ್ಟು ಮುಖ ನೋಡಿದ ತಕ್ಷಣ ನಾನು ಭಯ ಬಿದ್ದುಬಿಟ್ಟೆ, ಎಷ್ಟು ರೌಡಿ ಥರ ಇದ್ದಾನಲ್ಲ ಈ ಮನುಷ್ಯ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಹಿಂಗೆ ತೊಂದರೆಗಳಿದೆಯಪ್ಪ, ಹಿಂಗೆ ಹಿಂಗೆ ತೊಂದರೆಗಳಿದೆ ಅಂತಂದೆ.
ಹ್ಞೂ
ಅದು ಪ್ರತಿದಿನ ಇವ್ರನ್ನ ಒಂಟಿ ಜೀವನ ಮಾಡಿಬಿಡ್ತು ಇಷ್ಟು ವರ್ಷ.
ಸೊ ಆಟ ಆಡ್ಸೈತೆ. ಹ್ಞೂ
ಒಳಗಡೆ ಇರ್ತಕ್ಕಂಥ ಹೆಣ್ಣು ಜೀವ, ಗಂಡು ಆತ್ಮಗಳು ಇವ್ರ ಬಾಡಿನ ಬೆಡ್ರೂಮ್,
<laughs> ಈ ಥರ ಮಾಡ್ಕೊಂಡು
ಅವರು ಇವ್ರ ಬಾಡಿನ ಯೂಸ್ ಮಾಡ್ಕೊಳ್ತಾಯಿದ್ರು.
ಓಕೆ.
ಸೊ ಇವ್ರಿಗೆ ಮದುವೆ ಮುಂಜಿ ಎಲ್ಲ ಕಟ್ ಮಾಡಿಬಿಟ್ಟು ಸಂಪಾದನೆ ಮಾಡಬೇಕು, ಇವ್ರನ್ನ ಮೂರು ಜನ ಸಾಕಬೇಕು.
ಹ್ಞೂ <laughs> ಪಾಪ ತುಂಬ ಕಷ್ಟ ಆಯಿತು.
ಸರ್, ಎಷ್ಟು ಜನ ಇದುವರೆಗೂ ಹೆಣ್ಣು ಸಾಕ್ಬೋದು, ಗಂಡು ಸಾಕ್ಬೋದು, ಮದುವೆ ಆಗದಿರ್ತಕ್ಕಂಥವ್ರಿಗೆ ಇದು ನೂರಕ್ಕೆ ಇನ್ನೂರು ಪರ್ಸೆಂಟು ಈ ಕಾಟ ಕಾಡಿಸ್ತೇ ಬಿಡಲ್ಲ, ಇದು ಇದ್ದೇ ಇರ್ತದೆ.
ಹ್ಞೂ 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 ಹ್ಞೂ
ಅವ್ರಿಗೆ ತಕ್ಕಂತೆ, ಅವ್ರ ಮನಸ್ಸಿಗೆ ತಕ್ಕಂತೆ ಸರ್ಪದೋಷ, ಆ ದೋಷ, ಈ ದೋಷ ಅಂತ ಪಿತೃ ಪಿತೃದೋಷ ಇದ್ರ ಮೂಲಕ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಬಟ್ ಒಳಗಡೆ ಇರೋ ಈ ದರಿದ್ರಗಳು ಈಚೆಗೆ ಬರೋವರೆಗೂ ಈ ರಿಸಲ್ಟ್ ಸಿಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಕಷ್ಟ. ಹ್ಞೂ
ಈ ರಿಸಲ್ಟ್ಗೆ ನಾನು ಫೋಟೋ ಕೊಡ್ತೀನಿ, ಅವ್ರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಚೆನ್ನಾಗಾಗಿರೋದು, ಅವ್ರು ಹೆಂಗಿದ್ರು ನೋಡಿ, ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಬಿಫೋರ್ ಆಫ್ಟರ್. ಹಾಂ ಹ್ಞೂ ಹ್ಞೂ ಹ್ಞೂ
ದುಡಿಯೋದು ಪಾಪ, ಕಷ್ಟಪಡೋದು, ರಾತ್ರಿ ಒಂದು ಗಂಟೆಗೆ ಹೋಗಿ ಮನ್ಕೊಳ್ಳೋದು, ಬೆಳಗ್ಗೆ ಹನ್ನೆರಡು ಗಂಟೆ ತನಕ ಎದ್ದೊಳಲ್ಲ, ಬೇಜಾರಾದರೆ ಅಂಗಡಿನೇ ಆಗ್ತಾ ಇರಲಿಲ್ವಂತೆ, ಊರಿಗೆ ಹೋಗೋಕ್ಕೂ ಇಷ್ಟ ಇಲ್ಲ, ಸಂಪಾದನೆ ಮಾಡಿ ದುಡಿ ನಿದ್ದೆ ಮಾಡು, ಇಷ್ಟೇ.
ಹ್ಞೂ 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 ಹ್ಞೂ
ಕೋಪ, ಜಗಳ, ಇದೇ ಅವನ ಪ್ರವೃತ್ತಿ ಮಾಡ್ಕೊಂಬಿಟ್ಟಿದ್ದ ಮನುಷ್ಯ.
ಹ್ಞೂ ಹ್ಞೂ ಸೊ ಅಂದರೆ ಶಾಂತಿ ಅನ್ನೋದೇ ಇಲ್ಲ ಜೀವನ.
ಯಾರೆಲ್ಲ ಹೇಳ್ತಾರೆ, ಅಮಾವಾಸ್ಯೆ ಓಡೋಗು ತಡೆ ಒರೆಸು, ಅಮಾವಾಸ್ಯೆ ಓಡೋಕೆ ಚಾಮುಂಡಿ ಬೆಟ್ಟಕ್ಕೆ ಪೂಜೆ ಮಾಡಿಸ್ಕೊಂಬ, ಇಲ್ಲಿ ಇಲ್ಲಿ ಸ್ವಾಮೀಜಿಗಳನ್ನ ಹೋಗಿ ಕೊಳ್ಳೇಗಾಲದ ಕಡೆ ಎಲ್ಲೆಲ್ಲಿ ಸ್ವಾಮೀಜಿಗಳು ಎಲ್ಲ ಕಡೆ ರೌಂಡ್ ಹೊಡೆದ್ಬಿಟ್ರು.
ಹ್ಞೂ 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 ಎಲ್ಲ ಕಡೆ ಓಡಿದಾವೆ. ಹಾಂ ಹ್ಞೂ ಹ್ಞೂ
ಎಷ್ಟು ಕೇಳ್ತಾರೆ ಅಷ್ಟು, ಹತ್ತು ಸಾವಿರ ಐದು ಸಾವಿರ ಏನೇನು ಕೇಳ್ತಾರೆ ಕೊಡೋದು, ತಾಯ್ತಾ ಕುಡಿಕೆ ನಿಂಬೆ ತಂದು ಮಾಡ್ಕೊಂಡು ಪೂಜೆ ಮಾಡಿ ಮಾಡಿ ಸಾಕಾಗ್ಬಿಟ್ಟ. ಎಷ್ಟಿದಾವೆ ಫಸ್ಟು ಅಂದೆ, ಎಲ್ಲ ತೆಗೆದು ಕಂಪ್ಲೀಟು ಸೂಟ್ ಹಾಕೊಂಡೆ, ಕರ್ಪೂರಕ್ಕೆ ಸೂಟ್ ಹಾಕೊಂಡು ತಲೆನೇ ಕೆಡಿಸ್ಕೊಬೇಡ ಸೂಟ್ ಹಾಕೊಂಡೆ,
ಹ್ಞೂ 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 ಹ್ಞೂ
ಕಂಪ್ಲೀಟ್ ಸೂಟ್ ಹಾಕಿಸ್ದ.
ಹ್ಞೂ ಹ್ಞೂ
ಮನೆಯೆಲ್ಲ ಉಪ್ಪು ನೀರು ಹಾಕಿ ತೊಳಿ ಅಂದೆ. ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಎರಡು ದಿವಸ ಅಂಗಡಿ ರಜೆ ಹಾಕು ಅಂದೆ, ಹಾಕ್ದ.
ಹ್ಞೂ ಹ್ಞೂ ಹ್ಞೂ
ನಾನು ಹೆಂಗೆ ಹೇಳಿದೆ ಆ ಥರ ಕೇಳ್ದ ಮನುಷ್ಯ.
ಹ್ಞೂ
ಅವನು ಎರಡನೇ ದಿನ ಅವನ ವರ್ತನೆ ನೋಡಿ ನಾನೇ ಬೆಚ್ಚ ಬಿದ್ದು ನೀನು ಫಸ್ಟು ಫೋಟೋ ಕಳಿಸು ಅಂದೆ.
ಹ್ಞೂ.
ಫೋಟೋ ಕಳಿಸಿದ್ದು ಇವನ ಇವನು ಯಾರು ಇವನು ಯಾರು
ಅಂದರೆ ಮುಖ ಚೇಂಜಸ್ ಕಾಣಿಸ್ತಾ ಇದೆ.
ಸರ್, ಅಷ್ಟು ಡಿಫ್ರೆನ್ಸ್ ಇದೆ.
ಓಕೆ.
ಅಂದರೆ ಒಬ್ಬ ಮನುಷ್ಯನ ನೋವು ಒಳಗಡೆ ಇರ್ತಕ್ಕಂಥ ನೆಗೆಟಿವ್ಗಳು ಯಾವ ರೀತಿ ಅವ್ರ ಮನಸ್ಸನ್ನ ಪರಿವರ್ತನೆ ಮಾಡ್ತವೆ, ಆಮೇಲೆ ಅವ್ರ ಮುಖನ ಹೆಂಗೆ ಬದಲಾವಣೆ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಹಾಗಂತ ಎಲ್ಲರೂ ನನ್ನ ಮುಖ ಬದಲಾವಣೆ ಬನ್ನಿ ಮಾಡಿದರೆ ಆಗಲ್ಲ.
ಹಾಂ.
ಅವರ ಆ ಥರ ನೋವು ತಿಂದಿರಬೇಕು, ಆವಾಗ ಅದು ಹಿಂಡಿಬಿಟ್ಟಿರ್ತದೆ.
ಹ್ಞೂ. ಹೌದು
ಈಗ ನನಗೆ ಸಾಲನೋ ಇನ್ನೊಂದು ಮತ್ತೊಂದು ಏನೋ ಭಯನೋ ಏನೋ ಕಾಣಿಸ್ತದೆ, ನನ್ನ ಮುಖ ಹಿಂಗಿರ್ತದೆ, ಹಿಂಗೆ ಭಯ.
ಹೌದು,
ಸೊ ಏನಿಲ್ಲ, ಖುಷಿ ಇದ್ದಾಗ ಆರಾಮಾಗಿ ಕೂತ್ಕೊಂಡಿರ್ತೀನಿ.
ಶಾಂತವಾಗಿರುತ್ತೆ.
ಎಷ್ಟೇ ವ್ಯತ್ಯಾಸ.
ಹ್ಞೂ ಹ್ಞೂ
ಆ ವ್ಯತ್ಯಾಸಗಳು ಈ ಮನುಷ್ಯನಲ್ಲಿ ನಾನು ನೋಡಿದೆ.
ಹ್ಞೂ.
ಈಗ ಹದಿಮೂರು ವರ್ಷ ಸರ್, ಹದಿಮೂರು ವರ್ಷ ಆ ಮನುಷ್ಯ ಕಷ್ಟಪಟ್ಟು ಮೂವತ್ತು ವರ್ಷ ಆಯಿತು ಹೆಚ್ಚು ಕಮ್ಮಿ.
ಹೌದು, ತುಂಬ ಕಷ್ಟಪಟ್ಟಿದ್ದಾರೆ. ಹ್ಞೂ
ಅವನು ಮೈಸೂರಿಗೆ ಬಂದು ಆ ವ್ಯಕ್ತಿ ಒಂಟಿ ಜೀವನ ಮಾಡ್ತಾನೆ.
ಹ್ಞೂ ಹ್ಞೂ
ತಂದೆ ತಾಯಿಗೆ ಹೋಗಿ ದುಡ್ಡು ಕೊಟ್ಟು ಬರೋದು.
ಹ್ಞೂ.
ಈಗ ನಾ ನಾ ನಾನು ಅಟೆಂಡ್ ಮಾಡಿದ್ಮೇಲೆ ಹೇಳ್ತಾವ್ರಂತೆ, ಇಲ್ಲ ನಿನಗೆ ಹುಡುಗಿ ಸಿಗ್ತಿದೆ, ಅಲ್ಲಿ ನೋಡ್ಲ ಇಲ್ಲಿ ನೋಡ್ಲ, ಚೆನ್ನಾಗಿ ಕಾಣಿಸ್ತೆ ಈಗ ನೀನು ಅಂತ ಈಗ ಹೇಳ್ತಾವ್ರಂತೆ ಜನ.
ಸೊ ಇಲ್ಲಿವರೆಗೂ ಏನೂ ಇಲ್ಲ.
ಇಲ್ಲಿವರೆಗೂ ಯಾವನು ಅಕ್ಕಪಕ್ಕ ಸ್ನೇಹಿತರು ಹೇಳ್ತಾ ಇಲ್ವಂತೆ, ನಿನ್ಗೆ ಯಾರು ಹೆಣ್ಣು ಕೊಟ್ಟರು ಆ ಥರ ಇದ್ದ ಅವನು.
ಹ್ಞೂ
ಅವನ ಫೋಟೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಬಟ್ ಏನಂದರೆ ಚೆನ್ನಾಗಾದರೂ ಅವನಂತೂ ಬಿಟ್ಟಿರ್ತಲ್ಲ.
ಹ್ಞೂ ಹ್ಞೂ.
ನಿಮ್ಮ ಕೈ ಮುಗಿತೀನಿ, ಒಂದು ಸರಿ ಮೈಸೂರಿಗೆ ಬನ್ನಿ, ನನ್ನ ಅಂಗಡಿ ತಾ ಬನ್ನಿ, ನಾನು ಮೈಸೂರಿಗೆ ಬಂದಾಗ ಈ ಸರಿ ಗ್ಯಾರಂಟಿ ನಿಮ್ಮ ಅಂಗಡಿ ತಾ ಬರ್ತೀನಿ ಅಂತ ಹೇಳಿದ್ದೀನಿ
ಸೊ ಏನು ಏನಿತ್ತು ಸರ್ ಅವ್ರ ದೇಹದಲ್ಲಿ?
ಸರ್. negative ಒಂದು ಹೆಣ್ಣು, ಒಟ್ಟು ಮೂರು ಗಂಡು, ಒಂದು ಹೆಣ್ಣು ಮೂರು ಗಂಡು, ಬಾಡಿ ಒಳಗಡೆ ಎರಡು ಗಂಡು ಒಂದು ಹೆಣ್ಣು, ಬಾಡಿಯಿಂದ ಹೊರಗಡೆ ಒಂದು ಏಜ್ಡ್ ಪರ್ಸನ್.
ಹಾಂ. ಹ್ಞೂ ಹ್ಞೂ ಹ್ಞೂ. ಗಂಡು.
ಆ ಏಜ್ಡ್ ಪರ್ಸನ್ನು ಇವ್ರನ್ನ ಒಬ್ಬರೇ ಕೂತಿದ್ದಾಗ ಒಬ್ಬರೇ ಮಾತಾಡ್ಕೋತಾ ಇರೋದು.
ಓಕೆ. ಹ್ಞೂ
ಯಾರ ನೋಡಿದ್ರೆ ಮೆಂಟ್ಲಾಗ್ಬಿಟ್ಟವನೇ, ಇವನಿಗೇನೋ ನರ ವೀಕ್ ಆಗ್ಬಿಟ್ಟಿದೆ, ತಗೊಂಡೋಗಿ ನಿಮ್ಮಸ್ಗೆ ಅಡ್ಮಿಟ್ ಮಾಡು, ಇದೆಲ್ಲ ಬಂದ್ಬಿಡ್ತಿದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಬಟ್ ಆದರೆ ಇಲ್ಲಿ ಕಾನ್ಸೆಪ್ಟೇ ಬೇರೆ.
ಹ್ಞೂ
ಇದು ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಕೆಟ್ಟ ಶಕ್ತಿಗಳ ಆವರಣ.
ಹ್ಞೂ
ಇದು ಆ ಮನುಷ್ಯನ್ನ ನೋಡಿ, ಆತ್ಮಗಳು ಏನು ಮಾಡ್ಬೋದಂದರೆ, ಬುದ್ಧಿ ಇರೋ ಮನುಷ್ಯನಿಗೆ, ಕೈ ಕಾಲಿರೋ ಮನುಷ್ಯನಿಗೆ ಯಾವ ರೀತಿ ಅವ್ರು ಕಂಟ್ರೋಲ್ ಮಾಡಿಕೊಂಡು ಅವ್ರ ಕೈಯಲ್ಲಿ ಇಟ್ಕೊಂಡಿರ್ತೇವೆ.
ಹ್ಞೂ.
ಈ ಥರ ಎಷ್ಟು ಜನ ಅನುಭೋಗಿಸ್ತಾ ಇಲ್ಲ.
ಸೊ ಇದು ಕಂಟ್ರೋಲು. ಹ್ಞೂ.
ಕೈ ತುಂಬ ದುಡ್ಡಿರ್ತದೆ, ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಮದುವೆ ಇಲ್ಲ.
ಹೌದು. ಹ್ಞೂ.
ಇಲ್ಲ ಸಂಪಾದನೆ ಮಾಡ್ತಾರೆ, ಬಡ್ಡಿ ಕಟ್ತಾರೆ.
ಯಾರನ್ನೋ ಸಾಕ್ತಾರೆ ಆ ಥರ.
ಇಲ್ಲಾಂದರೆ ಒಂದು ದಿನ ಅಮಾವಾಸ್ಯೆ ಎಕ್ಸಾಕ್ಟ್ ಆದಾಗ, ಮೈ ಮೇಲೆ ಬಂದಾಗ, ಇನ್ನೊಂದು ಮಾಡಿದಾಗ, ಥೂ ನಾನು ಯಾತಕ್ಕೆ ಬದುಕಿರಬೇಕು, ನಾನು ಸತ್ತೋಗ್ಬಿಡೋಣಪ್ಪ ಅಂತ ಅನ್ನಿಸ್ಬಿಡ್ತದೆ.
ಹ್ಞೂ ಹ್ಞೂ.
ಆ ಥರ ಎಷ್ಟೋ ಜನ ನೋಡಿ, ಹಿಂದೆ ಇಲ್ಲ ಮುಂದೆ ಇಲ್ಲ ಸಂಪಾದನೆ ಮಾಡ್ತಿದ್ದೆ, ಈ ರೂಮಲ್ಲಿ ನೇಣಾಕೊಂಬಿಟ್ಟಂತೆ.
ಸೂಸೈಡು.
ಅವ್ರಾಗ ಅವ್ರು ನೇಣಾಕೊಳ್ಳಲ್ಲ, ಅವ್ರನ್ನ ಹಾಕ್ಕೊಳ್ಳೋ ಥರ ಮಾಡ್ತವೆ ಇವು.
ಹ್ಞೂ ಆ ಪ್ರೇರಣೆ ಕೊಡ್ತವೆ.
ಆ ಭಯ ಭಯ ಹುಟ್ಟಿಸ್ಬಿಡ್ತದೆ.
ಹ್ಞೂ ಹ್ಞೂ
ನಮ್ಮತ್ತವ್ರು ಹೇಳಿದ್ರೆ ಅಯ್ಯೋ ಇವರೇನೋ ಕತೆ ಹೇಳ್ತಾವ್ರಿ ಅಂತಾರೆ. ಯಾಕೆ ಬೇಕು?
ಹ್ಞೂ ಹೌದು.
ಆ ಕಷ್ಟ ಅನುಭವಿಸ್ತವ್ರಿಗೆ ಗೊತ್ತು, ತೆಗ್ದಿರೋನು ಗೊತ್ತು.
ಹ್ಞೂ ಹ್ಞೂ
ನಿನಗೇನು ಗೊತ್ತಿಲ್ದಾರೋನ್ಗೆ ಏನು ಗೊತ್ತಾಯ್ತಿದೆ?
ಹೌದು.
ಏನು ಗೊತ್ತಿಲ್ದಾರ ಏನಿರ್ತಾರೆ, ಇದೆಲ್ಲ ಕಾಮನ್ ಸೈನ್ಸು, ಇದೆಲ್ಲ ಈ ಕಾಲದಲ್ಲೆಲ್ಲ ಇದೆಯಾ ಅಂತ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇವ್ರು ದೊಡ್ಡವನು, ಅವ್ರಿಗೊಂದು ನಮಸ್ಕಾರ. ಯಾಕಂದ್ರೆ ಅವ್ರಿಗೇನು ದೇವ್ರ ಕಷ್ಟ ಕೊಡ್ದಿದ್ರೆ ಸಾಕು.
ಅಷ್ಟೇ. ಸೊ ವೀಕ್ಷಕರೇ, ಯಾಕಂದರೆ ಇವರು ಮೈಸೂರವರು, ಅವ್ರ ಅಡ್ರೆಸ್ ಕೂಡ ಹೇಳಿದರು, ಒಂದು panipuri ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾಯಿರೋದು. ಸೊ ಊರಲ್ಲಿ ತಂದೆ ತಾಯಿಗೆ ಇವರೇ ಒಬ್ಬ ಮಗ ದುಡಿದು ಸೊ ಅವ್ರನ್ನ ನೋಡ್ಕೋತಾರೆ. ಅವರು ಹನ್ನೆರಡು ವರ್ಷದಿಂದ ಇದೊಂದು ಸಮಸ್ಯೆ ದೊಡ್ಡದಾಗಿ ಅವ್ರಿಗೆ ಜೀವನ ಡ್ಯಾಮೇಜ್ ಮಾಡಿತ್ತು. ಸೊ ಎಲ್ಲೂ ಕೂಡ ಅವ್ರಿಗೆ ಮುಖಚರ್ಯ ಕೂಡ ಚೆನ್ನಾಗಿಲ್ಲ. ಅಂದರೆ ಅವರು ಮದುವೆ ಆಗಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅಲ್ಲಿ ಡ್ಯಾಮೇಜ್ ಆಗ್ತಾಯಿತ್ತು. ಯಾವುದೋ ಒಂದು ಕಾರಣ, ಮುಖದ್ದೋ ಇಲ್ಲ ಇನ್ನೊಂದೋ ಗೊತ್ತಿಲ್ಲ. ಅವ್ರ ಫೋಟೋ ನಾನು ಹಾಕಿರ್ತೀನಿ, ಅದನ್ನ ನೋಡಿ. ಬಟ್ ಇವತ್ತು ಅವರು ತುಂಬ ಚೆನ್ನಾಗಿ ಚೇಂಜಸ್ ಆಗಿದ್ದಾರೆ. ಇವತ್ತು ಒಳ್ಳೆ ಚೆನ್ನಾಗಿ ಅವ್ರು ಮಾತಾಡಿದ್ರು. ಸೊ ಇದೊಂದು ರೀತಿ ಮಿರಾಕಲ್ ರಿಸಲ್ಟ್ಗಳು. ಸೊ ಈ ಥರದ್ದು ಸಾಧ್ಯ ಐತೆ ಅನ್ನೋದಕ್ಕೆ ಅನುಮಾನಗಳು ತುಂಬ ಜನಕ್ಕೆ ಬರುತ್ತೆ, ಹಿಂಗೆ ಹೆಂಗೆ ಸಾಧ್ಯ ಅನ್ನೋದಕ್ಕೆ. ಸೊ ಅದಕ್ಕಿದು ಉತ್ತರ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.